ಹಲೋ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸುರೇಶ್. ಇವತ್ತು ನಾನು ರಕ್ಷಾಬಂಧನ ಅಥವಾ ರಾಖಿ ಹಬ್ಬದ ಒಂದು ವಿಶೇಷತೆ, ಅದರ ಹಿನ್ನೆಲೆ, ಅದನ್ನು ಯಾಕೆ ಆಚರಿಸ್ತಾರೆ ಅನ್ನೋದನ್ನು
ನನಗೆ ತಿಳಿದಿರೋ ಮಟ್ಟಿಗೆ ನಿಮಗೆ ತಿಳಿಸೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ.
ಸೊ ನಮ್ಗೆ ಗೊತ್ತೇ ಇದೆ, ಶ್ರಾವಣ ಮಾಸದ ಒಂದು ಕೊನೆಯ ವಾರದಲ್ಲಿ ಬರುವಂತಹ ನೂಲ ಹುಣ್ಣಿಮೆ ದಿನವನ್ನು ನಾವು ರಕ್ಷಾಬಂಧನ ಅಥವಾ ರಾಖಿ ಹಬ್ಬ ಅಂತ ಆಚರಣೆ ಮಾಡ್ತೀವಿ ಪ್ರತಿ ವರ್ಷ. ಹಿಂದೂ ಹಬ್ಬ ಆಗಿದ್ದರೂ ಕೂಡ ಎಲ್ಲ ಧರ್ಮದವರು, ಸರ್ವಣೀಯರು ಕೂಡ ಒಂದೇ ರೀತಿಯ ಭಾಳ ಸಂತೋಷದಿಂದ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅವತ್ತಿನ ದಿನ ಎಲ್ಲ ಸಹೋದರಿಯರು, ಅಂದರೆ ಎಲ್ಲ ಅಕ್ಕ ಮತ್ತು ತಂಗಿಯರು ತಮ್ಮ ಅಣ್ಣ ಮತ್ತು ತಮ್ಮಂದಿರಿಗೆ ಬಣ್ಣ ಬಣ್ಣದ ರಾಖಿಗಳನ್ನು ಕಟ್ತಾರೆ ಮತ್ತು ಅವರಿಂದ ಉಡುಗೊರೆಯನ್ನು ಸ್ವೀಕರಿಸ್ತಾರೆ. ಈ ರಾಖಿ ಹಬ್ಬದ ಪ್ರಮುಖವಾದ ಒಂದು ಮಹತ್ವ ಏನದ ಅಂತ ನಾವು ಏನಾದರೂ ನೋಡೋಕೆ ಹೋದರೆ, ರಾಖಿ ಹಬ್ಬ ಏನದ, ಆ ತಂಗಿ ಅಥವಾ ಅಕ್ಕ ಆದವಳು ಅಣ್ಣ ರಾಖಿಯನ್ನು ಕಟ್ಟಿ ಅಣ್ಣನ ಒಂದು ಜೀವನ ಚೆನ್ನಾಗಿರಲಿ, ಅಣ್ಣನ ಭವಿಷ್ಯ ಉಜ್ವಲವಾಗಲಿ, ಅಣ್ಣನಿಗೆ ಆಯುಷ್ಯ ವೃದ್ಧಿಯಾಗಲಿ ಅಂತ ಬಯಸ್ತಾಳೆ. ಅದೇ ರೀತಿ ತಮ್ಮ ಅಥವಾ ಅಣ್ಣನಾದವನು ಅಕ್ಕ ಯಾವುದೇ ಒಂದು ಕಷ್ಟ ಬಂದರೂ ಕೂಡ ಅವಳನ್ನು ರಕ್ಷಣೆಗೆ ನಾನು ಯಾವಾಗಲೂ ಮುಂದೆ ಇರ್ತೀನಿ ಅನ್ನುವಂಥ ಒಂದು ನಂಬಿಕೆಯನ್ನು ಅವನು ಅವರ ಒಂದು ಸಹೋದರಿಗೆ ಕೊಡ್ತಾನನ್ನೋದೇ ಈ ಒಂದು ಹಬ್ಬದ
ವಿಶೇಷ ಅಂತ ಹೇಳ್ಬೋದು.
ರಕ್ಷಾಬಂಧನದ ಒಂದು ಇತಿಹಾಸ ನೋಡ್ತಾ ಹೋದರೆ,
ಶ್ರೀಕೃಷ್ಣ ಪರಮಾತ್ಮ ಶಿಶುಪಾಲನನ್ನು ಸಾಯಿಸೋದಕ್ಕೆ ಸುದರ್ಶನ ಚಕ್ರವನ್ನು ಉಪಯೋಗ ಮಾಡ್ತಾರಂತೆ. ಸುದರ್ಶನ ಚಕ್ರ ಶಿಶುಪಾಲನನ್ನು ಸಾಯಿಸುತ್ತೆ, ಆದರೆ ಅದು ಕೃಷ್ಣನ ಕೈಗೆ ಗಾಯವನ್ನು ಕೂಡ ಮಾಡಿತಂತೆ. ಸೊ ಆ ಸಮಯದಲ್ಲಿ ಅಲ್ಲೇ ಇದ್ದಂಥ ದ್ರೌಪದಿ ತನ್ನ ಸೀರೆಯನ್ನು ಹರಿದು, ಒಂದು ತನ್ನ ಸೀರೆಯ ಸೆರಗನ್ನು ಹರಿದು ಆ ಗಾಯಕ್ಕೆ ಕಟ್ಟಿಲ್ಲಂತ. ಸೊ ಆ ಸಮಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಏನು ಹೇಳಿರ್ತಾನ, ನನ್ನ ತಂಗಿ ಇದ್ದಾಗೆ ನಿನ್ನ ಜೀವನದಲ್ಲಿ ಅತ್ಯಂತ ಕಷ್ಟದ ಸಮಯದಲ್ಲಿ ನಾನು ನಿನ್ನ ಸಹಾಯಕ್ಕೆ ಬಂದೇ ಬರ್ತೇನೆ ಅಂತ ಶ್ರೀಕೃಷ್ಣ ಪರಮಾತ್ಮ ದ್ರೌಪದಿಗೆ ಮಾತು ಕೊಟ್ಟಿರ್ತಾನ. ನಮಗೆಲ್ಲ ಗೊತ್ತೇ ಇದೆ, ಆ ಒಂದು ದುಶ್ಯಾಸನ ಒಂದು ಜೂಜಾಟದಲ್ಲಿ ಎಲ್ಲ ಕಳ್ಕೊಂಡಂಥ ಪಾಂಡವರು ಕೈ ಚೆಲ್ಲಿ ಕೂತಾಗ ದುಶ್ಯಾಸನ ವಸ್ತ್ರಾಪಹರಣಕ್ಕೆ ಮುಂದಾಗ್ತಾನೆ. ಆ ಸಮಯದಲ್ಲಿ ಎಂಥ ಚಮತ್ಕಾರ ಮಾಡಿದ ಶ್ರೀಕೃಷ್ಣ ಪರಮಾತ್ಮ ಅಂತ ಇಡೀ ಜಗತ್ತಿಗೆ ಗೊತ್ತು. ಸೊ ಇದು ಸಹೋದರ ಸಹೋದರಿಯರ ಒಂದು ಅಂದರೆ ಒಂದು ಬಾಂಧವ್ಯವನ್ನು ಇಂದ್ರನ ಅಮರಾವತಿ ಮೇಲೆ ಒಬ್ಬ ರಾಕ್ಷಸ ದಾಳಿ ಮಾಡಿರ್ತಾನ. ಆ ಸಮಯದಲ್ಲಿ ಅವನ ಹೆಂಡತಿ ಶಚಿದೇವಿ ವಿಷ್ಣು ಮಹಾವಿಷ್ಣು ಕೊಟ್ಟಂಥ ಒಂದು ದಾರವನ್ನು ಈ ಇಂದ್ರನ ಕೈಗೆ ಕಟ್ಟಿದಾಗ ಆ ದಾರದ ಒಂದು ಶಕ್ತಿಯಿಂದ ಇಂದ್ರ ಆ ರಾಕ್ಷಸನನ್ನು ಸಾಯಿಸಿ ಮತ್ತೆ ಅಮರಾವತಿಯ ಅಧಿಕಾರವನ್ನು ಪಡಿತಾನ.
ಇದೊಂದು ಇತಿಹಾಸ ಆದರೆ, ಇನ್ನೊಂದು ಇತಿಹಾಸ ಏನು ಹೇಳುತ್ತಂದರೆ, ಪಾರ್ವತಿ ದೇವಿ ಶಿವನನ್ನು ಮದುವೆ ಆಗುವುದಕ್ಕಿಂತ ಮುಂಚೆ ವಿಷ್ಣುವಿಗೆ ಒಂದು ಬಣ್ಣದ ಒಂದು ದಾರವನ್ನು ಕಟ್ಟಿ ಅವರ ಮಹಾವಿಷ್ಣುವನ್ನು ತನ್ನ ಸಹೋದರನಾಗಿ ಸ್ವೀಕರಿಸ್ತಾಳೆ. ಸ್ವೀಕರಿಸಿ ಮತ್ತೆ ಆಗ ಮಹಾವಿಷ್ಣು ಏನು ಹೇಳ್ತಾನೆ, ನಿನ್ನ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟಗಳಿಗೆ ನಾನು ಸ್ಪಂದಿಸ್ತೀನಿ, ನಿನ್ನ ಒಂದು ಕಷ್ಟಗಳಿಗೆ ನಾನು ನಿನಗೆ ರಕ್ಷಣೆಯಾಗಿ ನಿಲ್ತೀನಿ ಅನ್ನುವಂಥ ಒಂದು ಮಾತನ್ನು ಹೇಳ್ತಾನೆ. ಒಮ್ಮೆ ಗ್ರೀಕ್ನ ಒಂದು ದೊರೆಯಾದಂಥ ಅಲೆಕ್ಸಾಂಡರ್ ಭಾರತದ ಮೇಲೆ ದಾಳಿ ಮಾಡಿರ್ತಾನೆ. ಆ ಸಮಯದಲ್ಲಿ ಸಿಂಧು ನದಿ ದಡದಲ್ಲಿ ಯುದ್ಧ ನಡೆಯುತ್ತೆ. ಆ ಒಂದು ಯುದ್ಧದಲ್ಲಿ ಪೋರಸ್ ಅನ್ನುವಂಥ ಭಾರತದ ರಾಜನೊಡನೆ ಇವನು ಯುದ್ಧ ಮಾಡ್ತಾನೆ. ಯಾರು? ಅಲೆಕ್ಸಾಂಡರ್. ಆ ಯುದ್ಧದಲ್ಲಿ ಅಲೆಕ್ಸಾಂಡರ್ ಸೋತೋಗ್ಬಿಡ್ತಾನೆ. ಸೊ ಆ ಕ್ಷಣದಲ್ಲಿ ಏನಾಗುತ್ತಾ, ಆ ಒಂದು ಪೋರಸ್ ರಾಜನಿಗೆ ಅಲೆಕ್ಸಾಂಡರ್ನ ಹೆಂಡತಿ ರೊಕ್ಸಾನಾ ಏನು ಮಾಡ್ತಾಳೆ, ಒಂದು ಪವಿತ್ರ ದಾರವನ್ನು ಕಳಿಸಿ, ನನ್ನ ಗಂಡ ಯುದ್ಧದಲ್ಲಿ ಸೋತಿದ್ದಾನ, ಅವನು ದಯವಿಟ್ಟು ಅವನು ಸಾಯಿಸಬೇಡ, ನಾನು ನಿನ್ನನ್ನು ಅಣ್ಣ ಅಂತ ಸ್ವೀಕಾರ ಮಾಡೀನಿ, ದಯವಿಟ್ಟು ನನಗೆ ಒಂದು ಈ ಕಾಣಿಕೆಯನ್ನು ಕೊಡು ಅಂತ ಅವನ ಹತ್ರ ಬೇಡಿಕೊಂಡು ಒಂದು ಪತ್ರವನ್ನು ಬರೆದಿರ್ತಾಳೆ. ಸೊ ಆ ಪತ್ರದಿಂದ ಏನು ಮಾಡ್ತಾನೆ ಅಲ್ಲೇ ಪೋರಸ್ ಮಹಾರಾಜ ಈ ಅಲೆಕ್ಸಾಂಡರ್ನ ಜೀವಂತವಾಗಿ ಆ ಒಂದು ಗ್ರೀಕ್ ದೇಶಕ್ಕೆ ಕಳಿಸ್ತಾನಂತ ಕೂಡ ಒಂದು ಇತಿಹಾಸ ಇದೆ. ಆಧುನಿಕ ಕಾಲದಲ್ಲಿ ಈ ರಕ್ಷಾಬಂಧನದ ಒಂದು ಇತಿಹಾಸವನ್ನು ನೋಡ್ತಾ ಹೋದರೆ, ಚಿತ್ತೂರಿನ ರಾಜನಾದಂಥ ಮಹಾರಾಣಾ ಸಿಂಗ್ ಅವರು ಒಮ್ಮಿಂದೊಮ್ಮೆ ಏನಾಗ್ಬಿಡ್ತಾರೆ, ಯುದ್ಧದಲ್ಲಿ ಮರಣ ಹೊಂದ್ತಾರೆ. ಆವಾಗ ಆ ಒಂದು ಮಹಾರಾಣಾ ಸಿಂಗ್ನ ಪತ್ನಿ ಕರ್ಣಾವತಿ ಈ ಅಧಿಕಾರಕ್ಕೆ ಬರ್ತಾಳೆ. ಕರ್ಣಾವತಿ ಒಬ್ಬ ಸ್ತ್ರೀ ಆಗಿದ್ದರಿಂದಾಗಿ ಆ ಒಂದು ಸ್ತ್ರೀ ಮೇಲೆ ಇವು ಚಕ್ರವರ್ತಿ ಬಹದ್ದೂರ್ ಶಾ ಅನ್ನೋನು ಏನು ಮಾಡ್ತಾನೆ, ಆಕ್ರಮಣ ಮಾಡ್ತಾನೆ, ಆ ಯುದ್ಧಕ್ಕೆ ಬರ್ತಾರೆ. ಅವಾಗ ಕರ್ಣಾವತಿ ದೇವಿ ಏನು ಮಾಡ್ತಾಳೆ, ಕರ್ಣಾವತಿ ಮಹಾರಾಣಿ ಇದು ಮೊಘಲ್ ದೊರೆಯಾದಂಥ ಹುಮಾಯೂನ್ಗೆ ರಾಖಿ ಕಳುಹಿಸಿ, ನೀನು ನನ್ನ ಸಹೋದರ ಸಮಾನ, ಈಗ ನಾನು ಕಷ್ಟದಲ್ಲಿದ್ದೇನೆ, ನನಗೆ ಸಹಾಯ ಮಾಡು ಅಂತ ಕೇಳ್ತಾಳೆ. ಸೊ ಅವಾಗ ಅವರ ಕರ್ಣಾವತಿಯನ್ನು ಸಹೋದರಿಯಾಗಿ ಸ್ವೀಕಾರ ಮಾಡಿದಂಥ ಮೊಘಲ್ ದೊರೆ ಹುಮಾಯೂನ್ ಏನು ಮಾಡ್ತಾನೆ, ಒಂದು ಸೇನೆಯನ್ನು ಅಲ್ಲಿ ಚಿತ್ತೂರಿಗೆ ಕಳಿಸ್ತಾನೆ. ಆದರೆ ಆ ಸೇನೆ ಬಂದು ಯುದ್ಧ ಮಾಡೋ ಹೊತ್ತಿಗೆ ಏನಾಗ್ಬಿಟ್ಟಿರುತ್ತೆ, ಬಹಳಷ್ಟು ತಡ ಆಗಿರ್ತದೆ, ಸಮಯ ಆಗಿರ್ತದೆ. ಸೊ ಅಲ್ಲಿ ಅಷ್ಟೊತ್ತಿಗೆ ಅಲ್ಲಿರುವಂಥ ಎಲ್ಲ ಸೈನಿಕರ ಮೇಲೆ ಇವ್ರು ಯಾರು ಚಕ್ರವರ್ತಿ ಬಹದ್ದೂರ್ ಶಾ ದಂಡೆತ್ತಿ ಬಂದು ಆಕ್ರಮಣ ಮಾಡಿ ಸಾಯಿಸ್ಬಿಟ್ಟಿರ್ತಾನೆ. ಇನ್ನೇನು ಈ ಕರ್ಣಾವತಿ ದೇವಿ ನಾವೆಲ್ಲರೂ ಬಂಧಿತರಾಗ್ತೀವಿ ಅಂದ್ಕೊಂಡು ಏನು ಮಾಡ್ತಾಳೆ, ತನ್ನ ಎಲ್ಲ ಅಲ್ಲಿರುವಂಥ ಎಲ್ಲ ಮಹಿಳೆಯರೆಲ್ಲ ಸೇರಿ ಏನು ಮಾಡ್ತಾರೆ, ಬೆಂಕಿಗೆ ಎಗರಿ ಏನು ಮಾಡಿ ಬೆಂಕಿ ಒಳಗಡೆ ಜಿಗಿದು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ, ಜೋಹರ್ನ ಸ್ವೀಕಾರ ಮಾಡಿಬಿಡ್ತಾರೆ ಅವರು. ಇಷ್ಟೆಲ್ಲ ಆದ ನಂತರ ಈ ಒಂದು ಮೊಘಲ್ ದೊರೆ ಹುಮಾಯೂನ್ಗೆ ಬಹಳ ದುಃಖ ಆಗುತ್ತೆ. ಆದರೂ ಕೂಡ ತನ್ನ ಸಹೋದರಿಗೆ ತಾನು ಕೊಟ್ಟಂಥ ಮಾತು ನಡೆಸಲೇಬೇಕಂತ ಏನು ಮಾಡ್ತಾನೆ, ಆ ಒಂದು ಚಿತ್ತೂರಿನ ಆ ಸಮಯದಲ್ಲಿ ಆಳ್ತಾ ಇರುವಂಥ ಬಹದ್ದೂರ್ ಶಾ ಮೇಲೆ ಮತ್ತೊಮ್ಮೆ ತನ್ನ ಸೇನೆಯೊಂದಿಗೆ ಯುದ್ಧಕ್ಕೆ ಹೋಗಿ ಅವನನ್ನು ಸೋಲಿಸಿ ಅಲ್ಲಿಂದ ಓಡಿಸ್ತಾನೆ. ಓಡಿಸಿ ರಾಣಿ ಕರ್ಣಾವತಿಯ ಮಗನಾದಂಥ ವಿಕ್ರಮ್ ಜೀತ್ನನ್ನು ಆ ಒಂದು ಚಿತ್ತೂರಿನ ರಾಜನನ್ನಾಗಿ ಮಾಡ್ತಾನೆ. 1857ರಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕೂಡ ಏನು ಮಾಡ್ತಾರೆ, ನವಾಬ್ ಅಲಿ ಬಹದ್ದೂರ್ ಶಾ ಅನ್ನೋರಿಗೆ ರಾಖಿಯನ್ನು ಕಳಿಸಿ ಅವ್ರನ್ನ ಅಣ್ಣನಾಗಿ ಸ್ವೀಕಾರ ಮಾಡಿ ನನಗೆ ನಿನ್ನ ಸೇನೆಯ ಸಹಾಯ ಬೇಕು ಅಂತ ಕೇಳ್ತಾಳೆ. ಸೊ ಆವಾಗ ಅಲ್ಲಿ ನವಾಬ್ ಅಲಿ ಬಹದ್ದೂರ್ ಶಾ ಏನು ಮಾಡ್ತಾನೆ, ತನ್ನ ಒಂದು ದೊಡ್ಡ ಸೈನ್ಯದೊಂದಿಗೆ ಆ ಒಂದು ಸಹೋದರಿಯ ರೂಪದಲ್ಲಿರುವಂಥ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಸಹಾಯಕ್ಕೆ ಬರ್ತಾನೆ. ಇನ್ನು ನಾವು ಮುಂದಕ್ಕೂ
1905ರ ಒಂದು ಸಮಯದಲ್ಲಿ ಬಂಗಾಳದ ವಿಭಜನೆ ಆಗ್ತಾ ಇರ್ತದೆ. ಆ ಟೈಮಲ್ಲಿ ನೊಬೆಲ್
ಪುರಸ್ಕೃತ ರವೀಂದ್ರನಾಥ್ ಟ್ಯಾಗೋರ್ ಅವರು ಕೂಡ ಏನು ಮಾಡಿಬಿಡ್ತಾರೆ, ಸಾಮೂಹಿಕ ರಕ್ಷಾಬಂಧನವನ್ನು ಏರ್ಪಡಿಸ್ತಾರೆ. ಇದು ಯಾಕೆ ಮಾಡಿರ್ತಾರೆ ಅಂದ್ರೆ, ಅವರು ಹಿಂದೂ ಮತ್ತು ಮುಸ್ಲಿಂ ಒಂದು ಜನಗಳ ನಡುವೆ ಒಂದು ರೀತಿಯ ಪ್ರೀತಿಯನ್ನು, ಒಂದು ಪ್ರೀತಿಯ ಬಾಂಧವ್ಯವನ್ನು ಏರ್ಪಡಿಸಲು, ಸಹೋದರತ್ವವನ್ನು ಬೆಳೆಸಲು ಏನು ಮಾಡ್ತಾರೆ ಅವರು, ಹಿಂದೂ ಮತ್ತು ಮುಸ್ಲಿಂ ಎಲ್ಲ ಜನಾಂಗದವರಿಗೆ ಈ ರಕ್ಷಾಬಂಧನವನ್ನು ಆಚರಿಸಲು ಕರೆ ಕೊಡ್ತಾರೆ. ಸ್ನೇಹಿತರೆ, ಅವಾಗಿಂದನೇ ಏನಾಗಿದೆ, ಇದು ರಕ್ಷಾಬಂಧನ ಎಲ್ಲ ಕಡೆ ಇಷ್ಟು ಒಂದು ಪವಿತ್ರವಾದ ಒಂದು ಹಬ್ಬ ಅಂತ ಅನ್ನಿಸ್ಕೊಳ್ತಾ ಇದೆ. ನನ್ನ ಒಂದು ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತುಂಬ ತುಂಬ ಧನ್ಯವಾದಗಳು.